ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಭೂಮಿ ಅದೇ ಮೂಡ್ನಲ್ಲಿ ಇರ್ತಾಳೆ, ಅಳ್ತಾನೆ ಇರ್ತಾಳೆ. ಎಷ್ಟು ಸಮಾಧಾನ ಮಾಡಿದರೂ ಕೂಡ ಸಮಾಧಾನ ಆಗೋಲ್ಲ. ಅಜಿತ್ಗಂತೂ ಭಾಳ ಭಯ ಆಗುತ್ತೆ. ಈ ಕಡೆ ಸತ್ಯಣ್ಣ ಹಾಲಲ್ಲಿ ಕೂತ್ಕೊಂಡು ಬಿಕ್ ಬಿಕ್ಕಿಸ್ಕೊಂಡು ಅಳ್ತಾ ಇರ್ತಾರೆ. ಸಂಗೀತ ಬಂದವರು, ಸತ್ಯ ಯಾಕೆ ಅಳ್ತಾ ಇದೆಯೋ, ಏನಾಗಿದೆಯೋ ನಿನಗೆ? ಸತ್ಯಣ್ಣ ಹೇಳ್ತಾರೆ, ಅಮ್ಮ ಭೂಮಿ ಸ್ಥಿತಿ ನೋಡಿದರೆ ನನಗೆ ಅಯ್ಯೋ ಅನ್ನಿಸ್ತಾ ಇದೆ. ದೇವರೇನಾದರೂ ಇದ್ದರೆ ಕೇಳಿಸ್ಕೊಳ್ಳಿ ನನ್ನ ಮಾತನ್ನು, ನಿಲ್ಲಿಸಿ ಕೇಳ್ತೀನಿ. ಯಾವ್ದಾರ ಕೇಸ್ನಲ್ಲಿ ಫಿಟ್ ಮಾಡಿಬಿಟ್ಟು ನಾನು ಅವನ್ನ ನ್ಯಾಯ ಕೇಳ್ತೀನಿ. ಅವಳ ಸ್ಥಿತಿ ಏನಿದೆಯೋ ಅದು ಇವತ್ತು ನೀನು ಅನುಭವಿಸ್ಬೇಕು ಅಂತ ಹೇಳಿ ಸಂಕಟ ಆಗುತ್ತಮ್ಮ ಅವಳ ಸ್ಥಿತಿ ನೋಡಿದರೆ. ಹೆಣ್ಣು ಅಬಲೆ ಅಂತೀವಿ, ಹೆಣ್ಣು ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಅಂತೀವಿ. ಇದೇ ಅಲ್ವಮ್ಮ ಹೆಣ್ಣಿಗೆ ಯಾವತ್ತ ರಕ್ಷಣೆ, ಯಾವತ್ತು ನ್ಯಾಯ ಸಿಗೋದು ಹೆಣ್ಣಿಗೆ? ನನ್ನ ಕೈಲಂತೂ ತಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲಮ್ಮ. ಹೊರಕ್ಕೆ ಹೋಗ್ಬಿಡ್ತಾನೆ ಹತ್ಕೊಂಡು. ಸಂಗೀತನೂ ಕೂಡ ಬೇಸರ ಮಾಡ್ಕೊಳ್ತಾರೆ. ಈ ಕಡೆ ಅಜಿತ್ತು ಸಮಾಧಾನ ಮಾಡ್ತಾನೆ, ಭೂಮಿ ನೋಡು, ಯಾಕೆ ನಿನಗೆ ನೀನು ವೀಕ್ ಆಗ್ತೀಯ? ಒಂದು ಹೆಂಡತಿಯಾಗಿ ಗಂಡನಿಗೆ ಮಾರ್ಗದರ್ಶಕಳಾಗ್ತಾಳೆ, ದಾರಿದೀಪ ಆಗ್ತಾಳೆ, ಅವನ ಬಾಳಿಗೆ ಕಾವ್ಯವಾಗ್ತಾಳೆ, ಸ್ಫೂರ್ತಿ ಸೆಲೆ ಆಗ್ತಾಳೆ. ಹಿಂಗಿರೋ ಹೆಂಡತಿಯಾಗಿ ಅವಳ ಕರ್ತವ್ಯ ನಿರ್ವಹಿಸುವಂಥ ಹೆಣ್ಣು ಅಷ್ಟು ದುರ್ಬಲಳಲ್ಲ. ಖಂಡಿತ ನಾನು ನೀನು ನ್ಯಾಯ ಕೊಡಿಸ್ತೀನಿ, ದುಃಖಿಸ್ಬೇಡ ನೀನು. ಎಷ್ಟು ಸಮಾಧಾನ ಮಾಡಿದರೂ ಕೂಡ ಅಳ್ತಾನೆ ಇರ್ತಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಅಕ್ಕನ ಫೋನ್ ಬರುತ್ತೆ. ಈ ಕಡೆ ದೇವಯಾನಿ ಹಟ್ಟಾಸಗೈತಾ ಇರ್ತಾಳೆ. ಅದ್ರ ಮಧ್ಯೆ ಸತ್ಯಣ್ಣ, ಸಂಗೀತ ಎಲ್ಲರೂ ನಿಂತಿದ್ದಾಗ ಅಂಜನ ಬಂದು, ಏಕೆ ನಾನು ಅವತ್ತು ಮದುವೆ ಆಗೋಕ್ಕೆ ತಡೆದು ಬಿಟ್ರಿ, ನಾನು ದುಡ್ಡು ಕೊಡ್ತಾ ಇರಲಿಲ್ವಾ? ಸತ್ಯಣ್ಣ ಹೇಳ್ತಾರೆ, ಅಯ್ಯೋ ದುಡ್ಡಿಗೆ ಆ ಶಕ್ತಿ ಇದ್ದಿದ್ರೆ ಇವತ್ತು ನೀನು ಅಜಿತನ ಹೆಂಡತಿಯಾಗಿರ್ತಿದ್ದೆ. ದುಡ್ಡಿನ ಮೇಲೆ ನಮಗೆ ಆಸೆನೂ ಇಲ್ಲ, ಅದಕ್ಕೆ ಶಕ್ತಿನೂ ಇಲ್ಲ, ದುರ್ಬಲವಾಗೋಯ್ತಮ್ಮ. ಯೋಗ್ಯತೆ ಅರ್ಹತೆ ಇರಬೇಕಷ್ಟೇ. ಅಂಜನಾ ಹೇಳ್ತಾಳೆ, ನನಗೆ ಯೋಗ್ಯತೆ ಅರ್ಹತೆ ಇಲ್ವಾ? ಸತ್ಯಣ್ಣ ಹೇಳ್ತಾರೆ, ಅದು ನಾನು ಯಾರಮ್ಮ ಅದನ್ನು ಅಳಿಯೋಕೆ? ಅಜಿತ ಭೂಮಿಯನ್ನು ಇಷ್ಟಪಟ್ಟ, ಅವಳನ್ನ ಒಪ್ಕೊಂಡ, ಮದುವೆ ಆದ ಅಷ್ಟೇ. ನಾನು ಯಾರು ಅದನ್ನೆಲ್ಲ ಮಾಡಿಸೋಕೆ ಅಂತೇಳಿ ಹೊರಟೋಗ್ತಾರೆ. ಈ ಕಡೆ ಖತರ್ನಾಕ್ ದೇವಯಾನಿ ಅವಳ ಗಂಡನ ಫೋಟೋ ಹಿಡ್ಕೊಂಡು, ಅವತ್ತು ಶ್ರವಣ್ಣು ಸ್ವಲ್ಪ ತಾಳ್ಮೆ ತಗೊಂಡಿದ್ರೆ ಇವತ್ತು ನಾವು ಒಂಟಿಯಾಗಿ ಬದುಕ್ತಿರ್ಲಿಲ್ಲ. ಹ್ಞೂ ಆದರೆ ಆ ಶ್ರವಣಿಗೆ ಹೇಗೆ ಬುದ್ಧಿ ಕಲಿಸ್ಬೇಕಾಗೆಲ್ಲ ಕಲಿಸ್ಬಿಟ್ಟಿದ್ದೀನಿ ನಾನು. ಸ್ವಂತ ಮಗಳು ಕಣ್ಮುಂದಿದ್ರೂ ಕೂಡ ಕಂಡುಹಿಡಿಯೋಕೆ ಕಂಡುಹಿಡಿಯೋಕ್ಕಾಗ್ತಾ ಇಲ್ಲ ಅವನ ಕೈಲಿ. ಈಗ ಸರಿಯಾಗಿ ಸೇಟ್ ತೀರ್ಸ್ಕೊಳ್ತೀನಿ. ನನ್ನ ಮಗಳು ಅಂಜನಾ ಅಜಿತನ ಹೆಂಡತಿಯಾಗಿ ಮನೆಗೆ ಹೆಜ್ಜೆ ಇಟ್ಟು ಯಜಮಾನಿ ಆಗಲಿ, ಆಮೇಲಿದೆ ಅವನನ್ನ ಇಡೀ ಹೇಗೆ ನಿರ್ವಂಶ ಮಾಡಬೇಕು ಅನ್ನೋದು ಅಂತೇಳಿ ಲೆಕ್ಕಾಚಾರ ಹಾಕ್ತಾ ಇರ್ತಾಳೆ. ಅಷ್ಟರಲ್ಲಿ ಅಂಜನಾ ಬಂದು, ಏನು ಏನಂದೆ ಹೇಳು, ಯಾರ ಮೂಲಕ ಮಾಡಿಸ್ತೀಯಾ? ಹ್ಞೂ ನೀನು ಸುಮ್ಮನೆ ಕನ್ಸು ಕಾಣ್ಬೇಕಷ್ಟೆ.
ದೇವಯಾನಿ ಹೇಳ್ತಾಳೆ, ನೀನು ಹಾಗೆಲ್ಲ ಅನ್ಕೋಬೇಡ. ಅಂಜನಾ ಹೇಳ್ತಾಳೆ, ಸಂಗೀತತೆ ಎಷ್ಟು ಪರವಹಿಸ್ಕೊಳ್ತಾರೆ ಗೊತ್ತಾ? ಎಂಟು ದಿನ ಏನಾದ್ರೂ ಇದೇ ತರ ಆದ್ರೆ ಸಂಗೀತತೆನೂ ಬಿಡ್ಕೊಡೋದಿಲ್ಲ, ಜೊತೆಗೆ ಅಜಿತನೂ ಕೂಡ ಅವಳನ್ನ ನಿರ್ದೋಷಿ ಅಂತ ಸಾಬೀತುಪಡಿಸ್ತಾನೆ. ದೇವಯಾನಿ ಮನ್ಸಲ್ಲಿ ಅನ್ಕೊಳ್ತಾಳೆ, ಸಂಗೀತ ಮಾಡೋಳೆ ಈಗೆಲ್ಲ, ಹೇಗಾದ್ರೂ ಮಾಡಿ ಅಶ್ವಿನಿ ಹೇಳ್ದಾಗ ನಡ್ಕೋಬೇಕು, ಅಂಜನಾ ನೀನ್ ಹೊರ್ಗಡೆ ಹೋಗು, ನಾನು ಒಂಟಿಯಾಗಿರ್ಬೇಕು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ಅಜಿತ್ ಭೂಮಿನ ಸಮಾಧಾನ ಮಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ಲಕ್ಷ್ಮಿ ಅಕ್ಕನ ಫೋನ್ ಬರುತ್ತೆ. ಲಕ್ಷ್ಮಿ ಅಕ್ಕನ ಫೋನ್ ರಿಸೀವ್ ಮಾಡಿದವಳು ಲಕ್ಷ್ಮಿ ಅಕ್ಕ ಕೇಳ್ತಾರೆ, ಅಲ್ಲಿ ಎಲ್ಲ ಕೀಳಾಗಿ ಏನಾದ್ರು ಕಾಣ್ತಾ ಇದಾರ ಭೂಮಿ? ಭೂಮಿ ಹೇಳ್ತಾಳೆ, ಇಲ್ಲಕ್ಕ ಆ ಥರದ್ದೇನಿಲ್ಲ, ಕೆಲವೊಂದು ಸಂದರ್ಭದಲ್ಲಿ ನನಗೆ ನೋವು ಮಾಡಿದ್ರು ಕೂಡ ಯಾರೂ ಕೂಡ ಈ ಸಂದರ್ಭದಲ್ಲಿ ಆ ಥರ ನಡ್ಕೊಂಡಿಲ್ಲ, ಎಲ್ಲ ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದಾರೆ ಅಂತ ಹೇಳಿ ಫೋನ್ ಇಡ್ತಾಳೆ. ಈ ಕಡೆ ಅಜಿತ್ತು ಭೂಮಿಗೆ ಹೇಳ್ತಾನೆ, ಯಾರು ಉಳ್ಸೋಕ್ಕೋಸ್ಕರ ನೀನ್ ಪರವಹಿಸ್ಕೊಳ್ತಾ ಇದೀಯ ಈ ಮನೆಯವ್ರನ್ನ? ನಿನ್ನಷ್ಟೆಲ್ಲ ನೋವು ಮಾಡಿ ಮನಸ್ಸಿಗೆ ಆ ಘಾಸಿಗೊಳಿಸಿರ್ತಕ್ಕಂಥವ್ರನ್ನ ನೀನ್ ಪರವಹಿಸ್ಕೊಂಡ್ ಮಾತಾಡ್ತಾ ಇದೀಯಾ, ಸಾಕ್ ಮಾಡು ಭೂಮಿ. ಭೂಮಿ ಹೇಳ್ತಾಳೆ, ನಾನೇನಾದ್ರೂ ಈ ಮನೆಯಲ್ಲಿ ನಡೆದಿರ್ತಕ್ಕಂಥ ದುರ್ಘಟನೆ ಹೇಳಿದ್ರೆ ಲಕ್ಷ್ಮಿಕ್ಕ ಈ ಕ್ಷಣದಲ್ಲಿ ಬಾ ಅಂತಿದ್ರು, ಹೋಗ್ಲಾ? ಅಜಿತ್ ಹೇಳ್ತಾನೆ, ಖಂಡಿತ ಬೇಡ ಭೂಮಿ, ನೀನ್ ಬಿಟ್ಟಿರೋ ಶಕ್ತಿ ಇಲ್ಲ, ನೀನು ಹೋಗ್ಬೇಡ ನನ್ನನ್ನು ಬಿಟ್ಟು ಹಾಗಂತ ಹೇಳಿ ಅವಳನ್ನ ಸಮಾಧಾನ ಮಾಡ್ತಾನೆ. ಈ ಕಡೆ ಖತರ್ನಾಕ್ ಅಶ್ವಿನಿ ಬರ್ತಾಳೆ. ಬರ್ತಿದ್ದಾಗೇನೆ ಅಜ್ಜಿ, ಓ ಏನಮ್ಮ ಸ್ವಲ್ಪ ದಿನಕ್ಕೆ ಬರ್ತೀನಿ ಅಂದವಳು ಈಗ ಬರ್ತಾ ಇದೀಯಾ? ಅಶ್ವಿನಿ ಹೇಳ್ತಾ, ಇಲ್ಲೇ ಇಲ್ಲ ಕೆಲ್ಸದ ಮೇಲೆ ಹೋಗಿದ್ದೆ ಅಜ್ಜಿ, ಬರಕ್ಕಾಗ್ಲಿಲ್ಲ, ಮತ್ತೆ ಈ ಕಡೆ ಬಂದೆ, ನಮ್ಮ ಅಜ್ಜಿ ನೋಡೋಣ ಅಂತ ಹೇಳಿ ಬಂದೆ, ಮೆಡಿಸಿನ್ ತಗೊಳ್ಳಿ ಅಜ್ಜಿ, ನಾನು ತಗೊಂಡಿದ್ದೀನಮ್ಮ ಆಗ್ಲೇ. ಈ ಕಡೆ ಅಜಿತ್ ಎಷ್ಟು ಸಮಾಧಾನ ಮಾಡಿದ್ರು ದುಃಖಿಸ್ತಾ ಇರುವಂತ ಭೂಮಿ ಬಿಕ್ಕು ಬಿಕ್ಲಿಸ್ಕೊಳ್ತಾ ಇರ್ತಾಳೆ. ಅಜಿತ್ ಕನ್ಸುತ್ತೆ, ಇವಳು ಹೀಗೆ ಬಿಟ್ರೆ ಆಗೋದಿಲ್ಲ, ಮನ್ಸ್ ಕೆಡ್ಸ್ಕೊಂಡು ಏನೋ ಒಂದ್ ಮಾಡ್ಕೊಬಿಡ್ತಾಳೆ ಹಾಗಂತ ಹೇಳಿ ಅಜಿತ್, ಭೂಮಿ ನನಗೆ ತಲೆ ನೋಯ್ತಾ ಇದೆ, ಸ್ವಲ್ಪ ಟೀ ಮಾಡ್ಕೊಡ್ತೀಯಾ? ಭೂಮಿ ಒಂದು ಕ್ಷಣ ನಿಂತ್ಕೊಳ್ತಾಳೆ. ನಿಂತ್ಕೊಂಡು, ಸಾಹೇಬ್ರೆ ನನಗೆ ನರಕ ಯಾತನೆ ಆಗಿದೆ, ಪದೇ ಪದೇ ಅದೇ ಘಟನೆ ನೆನಪಾಗ್ತಾ ಇದೆ. ಅಜಿತ್ ಹೇಳ್ತಾನೆ, ನೋಡು ಸ್ಟ್ರಾಂಗ್ ಆಗ್ಬೇಕು ನೀನು, ಈ ರೀತಿ ಇದ್ರೆ ಆಗಲ್ಲ, ನೀನ್ ನಂಗೆ ಅಂಟಿರುವಂತ ಮಸಿನ ಕಳೆದು ನಿನ್ನನ್ನ ನಾನು ಬೆಳಕಿಗೆ ತರ್ತೀನಿ. ನೋಡು ಎಷ್ಟೋ ಹೆಣ್ಮಕ್ಳು ಇರ್ತಾರೆ, ಆ ಹೆಣ್ಮಕ್ಳುಗಳಿಗೆ ಅಂಟಿರ್ತಕ್ಕಂಥ ಕಳಂಕನ ಬಿಡಿಸ್ಕೊಳಕ್ಕಾಗದೆ ಒದ್ದಾಡ್ತಾರೆ. ಆದ್ರೆ ಈ ಮನೆಯಲ್ಲಿ ನೀನಿರೋವರೆಗೂ, ನನ್ನ ಜೀವನದಲ್ಲಿ ನೀನಿರೋವರೆಗೂ ನಾನು ನಿನಗೆ ಆಸರೆ ಆಗಿರ್ತೀನಿ, ನಿನ್ಗೆ ಯಾವುದೇ ಕಾರಣಕ್ಕೂ ಕೂಡ ಕೈ ಬಿಡೋದಿಲ್ಲ, ನೀನ್ ನೋವು ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತೇಳಿ ಬರ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಕಿರ್ಚ್ಕೊಡ್ತಾಳೆ. ಕಿರ್ಚ್ಕೊಂಡು ಅವಳನ್ನ ಸಮಾಧಾನ ಮಾಡಿ ಕರ್ಕೊಂಡ್ ಬರ್ತಾ ಇರ್ತಾನೆ. ಹಾಲಿಗೆ ಬರ್ತಿದ್ದಾಗೇನೆ ಸಂಗೀತ ಅವರು, ಅಲ್ಲಮ್ಮ ಭೂಮಿ ಹೀಗಾದ್ರೆ ಹೀಗೆ ನೋಡು, ನೀನು ಕಳಂಕಿತೇನೆ ಅಲ್ಲ ನಿರ್ದೋಷಿ ಅಂತ ಹೇಳಿ ಮನಸಾರೆ ಪ್ರೀತಿಸಿ ನಿನಗೆ ಆಸರೆಯಾಗಿ ನಿಂತಿರುವಂತ ನಿನ್ನ ಗಂಡ, ಇಂಥ ಗಂಡನ್ ಪಡೆದಿದೆಯಲ್ಲ ನೀನು ಎಷ್ಟು ಪುಣ್ಯವಂತೆ ಹೇಳು.
ಈ ಕಡೆ ಸತ್ಯಣ್ಣ ಓಡ್ ಬರ್ತಾರೆ. ಯಾಕೋ ಸತ್ಯ ಹೀಗ್ ಬಂದೆ? ಅಜಿತ್, ಸತ್ಯಣ್ಣ ಎಲ್ಲೋಗಿರಿ ಇಲ್ಲಿವರೆಗೂ? ಏನಿಲ್ಲಪ್ಪ, ಭೂಮಿ ಕೂತ್ಕೊಂಡ್ಲಲ್ಲ ಅದಕ್ಕೆ ಓಡ್ ಓಡ್ ಬಂದೆ. ಆ ಅಮ್ಮ ನೀನ್ ಟೀ ಕುಡಿತೀಯಾ? ಸಂಗೀತ ಹೇಳ್ತಾರೆ, ಏನು ಭೂಮಿನ ಟೀ ಮಾಡೋದು? ಅಜಿತ್ ಕಣ್ಮಿಟುಕಿಸ್ತಾನೆ. ಹಾ ಹಾ ಕುಡಿತೀನಿ. ಸತ್ಯಣ್ಣ ನಿಮ್ಗೆ ಟೀ? ಹೌದಪ್ಪ, ನನಗೆ ಖಡಕ್ ಚಾಯ್ ಬೇಕು ಭೂಮಿಯಿಂದ. ಭೂಮಿ ಅಮ್ಮನಿಗೊಂದು, ನನಗೆ ಮತ್ತೆ ಸತ್ಯಣ್ಣಂಗೆ ಖಡಕ್ ಚಾಯ್ ಮೂರು ಮಾಡ್ಕೊ ಬಂದ್ಬಿಡು. ಸರಿ ಅಂತೇಳಿ ಆ ಕಡೆ ಹೋಗ್ತಾ ಇರ್ತಾಳೆ. ಸಂಗೀತ ಅವರು ಪಲ್ಲವಿಗೆ, ನೀನು ಒಂಚೂರು ಸಹಾಯ ಮಾಡಮ್ಮ ಭೂಮಿ. ಸಂಗೀತ ಅವರು ಇದಾದ್ಮೇಲೆ ಊಟ ತಗೊಬರ್ತಾರೆ. ಊಟ ತಗೊಂಡ್ ಬಂದ್ರೆ ಅಜಿತ್ತು ಬೇಡ ಅಂತಾನೆ. ಭೂಮಿ ಊಟ ಮಾಡದೆ ನಾನು ಮಾಡೋದಿಲ್ಲ ಅಂತ ಹೇಳ್ತಾನೆ. ಸಂಗೀತ ಇದ್ದವಳು, ನೋಡಮ್ಮ ಹಸ್ಕೊಂಡಿದ್ದಾನೆ ಆ ನನ್ನ ಮಗ, ನೀನು ಊಟ ಮಾಡಿಲ್ಲ ಅಂತ ಅವನು ಹಾಗೇ ಇದ್ದಾನೆ, ಆ ಸರಿನಾ? ಅದಂತಿದ್ದಾಗೇನೆ ಭೂಮಿ ಊಟದ ತಟ್ಟೆ ಇಸ್ಕೊಂಡು ಅಜಿತ್ ಹೇಳ್ತಾನೆ, ಅಮ್ಮ ನೀನು ಕೂಡ ಊಟ ಮಾಡಿಲ್ಲ. ಭೂಮಿ ಹೇಳ್ತಾಳೆ, ಅತ್ತೆ ನೀವು ಊಟ ಮಾಡೋಗಿ ನಾನು ಮಾಡಿಸ್ತೀನಿ. ನೀನು ಮಾಡ್ತೀನಿ ಅತ್ತೆ ನಾನುವೇ. ಅಜಿತ್ಗೆ ಊಟ ಮಾಡ್ಸಕ್ ಹೋಗ್ತಾಳೆ. ಬೇಡ ನನಗೆ ಸಾಹೇಬ್ರೆ, ನೀವು ನನಗೆ ಸಮಾಧಾನ ಮಾಡಿ ಊಟ ಮಾಡಿಸ್ಲಿಲ್ವಾ, ಈಗ ನೀವು ಹಸ್ಕೊಂಡಿದ್ರೆ ನನಗೆ ತಡಿಯಕ್ಕಾಗುತ್ತಾ ಮನ್ಸು ಹೇಳಿ, ಹಿಡೀರಿ ಊಟನ ಅಂತ ಹೇಳಿ ಅವಳೇ ತುತ್ತು ಮಾಡಿ ಬಾಯಿಗೆ ಇಡ್ತಾ ಹೋಗ್ತಾಳೆ, ತಿನ್ನಿಸ್ತಾಳೆ ಪ್ರೀತಿಯಿಂದ. ಅವನೊಂದು ಕ್ಷಣ ನೋಡಿ ಮೂಕ ವಿಸ್ಮಿತನಾಗ್ತಾನೆ. ಅವನ ಮನಸ್ಸಿನ ಆಳದಲ್ಲಿ ಏಳಲಸದಳವಾದಂತಹ ಯಾತನೆ, ನೋವು ಕಿತ್ತು ತಿಂತಾ ಇದೆ. ಅವನಿಗೆ ಸಂಪೂರ್ಣವಾಗಿ ಅವನ ಹೆಂಡತಿ ಅಂತಾನೆ ಹೇಳಿ ಒಪ್ಕೊಬಿಟ್ಟಿದ್ದಾನ ಅವನು. ಹಾಗಾಗಿ ಅವನಿಗೆ ಕಿತ್ತು ಕಿತ್ತು ಬರ್ತಾ ಇದೆ ನೋವು ಅನ್ನುವಂಥದ್ದು. ಇಬ್ಬರ ಕಣ್ಣೋಟಿನ ಸಮಾಗಮದಲ್ಲಿ ಒಬ್ರಿಗೊಬ್ರು ಪರಸ್ಪರ ತಿನ್ಸ್ಕೊಳ್ತಾ ಸಮಾಧಾನಿಸ್ಕೊಳ್ತಾರೆ. ಇಲ್ಲಿಗೆ ಒಂದು ಮುಂದಿನ ಸಂಚಿಕೆ ಮುಕ್ತಾಯತ್ತದೆ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.